ಈ ವರ್ಷದ ಎರಡನೇ ಗ್ರಹಣ ಛಾಯಾಕಲ್ಪ ಸೂರ್ಯಗ್ರಹಣ. ಯುಗಾದಿ ಅಮಾವಾಸ್ಯೆಯ ದಿವಸ 8/4/2024ನೇ ಸೋಮವಾರ ದಿವಸ ಈ ಸೂರ್ಯಗ್ರಹಣ ಗೋಚಾರ ಆಗ್ತದೆ. ಇದು ಅದೃಶ್ಯ ಗ್ರಹಣ. ನಮ್ಮ ಭಾರತದಲ್ಲಿ ಈ ಗ್ರಹಣ ಕಾಣೋಂಗಿಲ್ಲ. ಸೂರ್ಯಗ್ರಹಣ ರಾತ್ರಿ 10 ಗಂಟೆ 9 ನಿಮಿಷಕ್ಕೆ ಸ್ಪರ್ಶಕಾಲ, ರಾತ್ರಿ 11 ಗಂಟೆ 47 ನಿಮಿಷಕ್ಕೆ ಮಧ್ಯಕಾಲ, ರಾತ್ರಿ 2 ಗಂಟೆ 25 ನಿಮಿಷಕ್ಕೆ ಮೋಕ್ಷಕಾಲ. ಒಟ್ಟು 4 ತಾಸು 37 ನಿಮಿಷಗಳ ಕಾಲ ಈ ಗ್ರಹಣ ಗೋಚಾರ ಆಗ್ತದೆ. ಇದು ಸೂರ್ಯಗ್ರಹಣ ರಾತ್ರಿ ಕಾಣೋದ್ರಿಂದ ನಮ್ಮ ದೇಶಕ್ಕೆ ಆ ಟೈಮ್ ಸೂರ್ಯ ಕಾಣೋಂಗಿಲ್ಲ. ಯಾವ್ಯಾವ ದೇಶಕ್ಕೆ ಈ ಗ್ರಹಣದ ಗೋಚಾರ ಇದೆ ಅಂದರೆ ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಪಶ್ಚಿಮ ಅಮೇರಿಕಾ ದೇಶಗಳಲ್ಲಿ, ಕೆನಡಾ, ಯುರೋಪ್, ಮೆಕ್ಸಿಕೋ, ಉತ್ತರ ಪೆಸಿಫಿಕ್ ಹಿಂದೂ ಮಹಾಸಾಗರಗಳಲ್ಲಿ, ಅರ್ಕಾಟಿಕ್ ಹಿಂದೂ ಮಹಾಸಾಗರಗಳಲ್ಲಿ ಈ ಗ್ರಹಣ ಗೋಚಾರ ಆಗ್ತದೆ. ಇದು ಛಾಯಾಕಲ್ಪ ಸೂರ್ಯಗ್ರಹಣ ಆಗಿರೋದ್ರಿಂದ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಇದು ಗೋಚಾರ ಆಗೋಂಗಿಲ್ಲ. ಅಂದರೆ ಸೂರ್ಯಗ್ರಹಣ, ಸೂರ್ಯ ನಮ್ಮಲ್ಲಿ ಅಗಲತ್ತಿರ್ತಾನೆ. ಈ ಗ್ರಹಣ ರಾತ್ರಿ ಹೊತ್ತು ಸಂಭವಿಸೋದ್ರಿಂದ ನಮ್ಮ ದೇಶದಲ್ಲಿ ಸೂರ್ಯ ಆ ಟೈಮ್ದಲ್ಲಿ ಕಾಣೋಂಗಿಲ್ಲ. ಬೇರೆ ದೇಶಗಳಲ್ಲಿ ಈಗೇನು ಹೇಳಿದ್ನಲ್ಲ ಆ ದೇಶದಲ್ಲಿ ಕಾಣೋದ್ರಿಂದ ಆ ದೇಶಕ್ಕೆ ಈ ನಿಯಮಗಳಿದಾವೆ ಹೊರತು ನಮ್ಮ ಭಾರತ ದೇಶದಲ್ಲಿ ಆ ಗ್ರಹಣ ಕಾಣದೇ ಇರೋದ್ರಿಂದ ಯಾವುದೇ ರೀತಿಯ ಆಚರಣೆಗಳ ಅವಶ್ಯಕತೆ ಇರುವುದಿಲ್ಲ.